ಮೊದಲನೇದಾಗಿ ತಮಗೆಲ್ಲ ಆ್ಯಂಡ್ ಬಂದವ್ರಿಗೆಲ್ರಿಗೂ ಬಹಳ ಬಹಳ ಧನ್ಯವಾದಗಳು. ಏನಕ್ಕೆ ಅಂದರೆ, ಒಂದು ಇವತ್ತು ಈ ಒಂದು ಶೋಗೆ ಕಾರಣ ನಮಗೆ ಸಿಕ್ಕಂಥ ಜನರ ಸ್ಪಂದನೆಯಿಂದ ಬಂದಂಥ ಧೈರ್ಯದಿಂದ. ಶುರುವಾದಾಗ ಶುಕ್ರವಾರ ತುಂಬ ಚೆನ್ನಾಗಿ ಒಳ್ಳೆಯ ಒಂದಷ್ಟು ಕಡೆ ಹೌಸ್ಫುಲ್ ಶೋಸಿಂದ ಓಪನ್ ಆದಾಗ ನಂತರ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳು ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಸೊ ಎಲ್ಲೋ ಒಂದು ಕಡೆ ಸಿನಿಮಾಗಳು ಪ್ರದರ್ಶನ ಆಗ್ತಿರ್ಬೇಕಾದ್ರೆ ಸೊರಗಬಾರ್ದು. ಅಂದರೆ ಎಂಗೇಜ್ಮೆಂಟ್ ಜಾಸ್ತಿ ಆದಾಗ ಸಹಜವಾಗಿ ಹೊಡೆತ ಬಿದ್ದೇ ಬೀಳುತ್ತೆ. ಆ್ಯಂಡ್ ಈ ಥರದ ಒಂದು ವರ್ಡ್ ಆಫ್ ಮೌತ್, ಜನರ ಒಪಿನಿಯನ್, ಅಂದರೆ ನನ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಜನರು ನೋಡಿ ಅದರ ಒಪಿನಿಯನ್ ಶೇರ್ ಮಾಡ್ತಿರೋ ಸ್ಟೋರೀಸೇ ಇದೆ. ದಿನಕ್ಕೆ ನೂರಾರು ಸ್ಟೋರಿಗಳನ್ನ ಶೇರ್ ಮಾಡುವಷ್ಟು ಜನರ ಪ್ರೀತಿ ಸಿಗ್ತಾ ಇದೆ. ಯಾಕೆ ಅಂದರೆ ಯಾವಾಗಲೂ ನಮ್ಮಲ್ಲಿ ಒಂದು ಕನ್ನಡದ ಹತಾಶ ಪ್ರೇಕ್ಷಕನ ಒಂದು ಕಂಪ್ಲೇಂಟ್ ಇತ್ತು, ನಮ್ಮಲ್ಲಿ ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾಗಳು ಬರಲ್ಲ ಅಂತ. ಕಂಟೆಂಟು, ಕಮರ್ಷಿಯಲ್ಲು, ಅದೆರಡೂ ಸಪ್ರೇಟ್ ಜಾನ್ರೇ ಮಾಡ್ಕೊಂಡ್ಬಿಟ್ಟಿದ್ವಿ ನಾವು. ಆರ್ಟ್ ಮೂವಿ ಅಂತೀವಿ, ಇಲ್ಲ ಕಮರ್ಷಿಯಲ್ ಮೂವಿ ಅಂತೀವಿ. ಅದೆಲ್ಲದಕ್ಕೂ ಒಂದು ದೊಡ್ಡ ಉತ್ತರ ಈ ಸಿನಿಮಾ. ಈ ಸಿನಿಮಾ ಕಥೆಯನ್ನು ಒಪ್ಪಿದ್ದು ನಾನಾಗಲಿ ಅಥವಾ ನಮ್ಮ ನಿರ್ಮಾಪಕರಾಗಲಿ, ಏನಕ್ಕೆ ಅಂದರೆ ಈ ಕಥೆಯ ಉದ್ದೇಶ, ಈ ಕಥೆಯ ಅಂಶ, ಇದರಲ್ಲಿರೋ ವ್ಯಾಲ್ಯೂಸು, ಇದರಲ್ಲಿ ಆಗಿರ್ತಕ್ಕಂಥ ಆ ಕಮರ್ಷಿಯಲ್ಲು ಮತ್ತು ಏನು ಕಂಟೆಂಟ್ನ ದೂರ ದೂರ ನೋಡ್ತೀವಲ್ಲ, ಅದನ್ನ ಬ್ರಿಡ್ಜ್ ಮಾಡ್ತಕ್ಕಂಥ ಒಂದು ಅಂಶನ ಬ್ಯಾಕ್ ಮಾಡಬೇಕು ಅನ್ನೋ ಒಂದು ಆಶಯದಿಂದಾನೇ ಈ ಸಿನಿಮಾ ಶುರು ಮಾಡಿದ್ದು. ಈ ಸಿನಿಮಾ ಇವತ್ತು ಬಂದು ಇಲ್ಲಿ ತನಕ ಎರಡನೇ ವಾರದಲ್ಲಿ ಇಷ್ಟು ಸಕ್ಸಸ್ಫುಲ್ ಆಗಿ ಜನಗಳು ಥಿಯೇಟ್ರಿಗೆ ಬರ್ತಾರೆ, ಫ್ಯಾಮಿಲೀಸು. ಅಂದರೆ ಒಂದಷ್ಟು ವೀಡಿಯೋಗಳನ್ನ ನಾನು ಬೇಕಾದ್ರೆ ಶೇರು ಮಾಡ್ಬೋದು, ಅಂದರೆ ಒಂದು ಕೆಲವು ಮಾಡಿದ್ದೇನೆ ಅಷ್ಟೇ. ಒಂದಷ್ಟನ್ನು ನೋಡಿದಾಗ ಗೊತ್ತಾಗುತ್ತೆ, ಜನ ಫ್ಯಾಮಿಲಿಯವರು ಇರ್ರೆಸ್ಪೆಕ್ಟಿವ್ ಆಫ್ ಏಜ್ ಬಂದು ಈ ಥರ ಸಿನಿಮಾನ ನೋಡಿ ಅವ್ರು ನಮ್ಮ ಬೆಂತಟ್ತಿರೋವಾಗ ನಮಗೆ ಎಲ್ಲೋ ಒಂದು ಕಡೆ ಬೇರೆ ಎಂಗೇಜ್ಮೆಂಟ್ಗಳಿಂದ ಸಿನಿಮಾಗಳಿಗೆ ತೊಂದರೆ ಆಗಿಬಿಟ್ರೆ, ಸಿನಿಮಾಗಳಿಗೆ ಅಂದರೆ ಜನಕ್ಕೆ ಈ ನಿಮ್ಮ ಮೂಲಕನೇ ಹರಡಬೇಕು ವಿಷಯ. ಅಂದರೆ ಈ ಥರ ಜನ ಬಂದು ನೋಡ್ತಿದ್ದಾರೆ, ಅವ್ರ ಒಪಿನಿಯನ್ ಇದು ಅನ್ನೋದು ಕೂಡ ನಿಮ್ಮ ಮೂಲಕನೇ ನಾಲ್ಕಾರು ಜನಕ್ಕೆ ತಲುಪಬೇಕಾದಂತಹ ಸಮಯ ಇದು. ಸೊ ಇಂಥ ಸಂದರ್ಭದಲ್ಲಿ ಆ ವಿಷಯಕ್ಕೆ ಎಲ್ಲೋ ಒಂದು ಕಡೆ ಟ್ರ್ಯಾಕ್ಷನ್ ಸಿಗದೆ ಹೋದಾಗ ಅಥವಾ ನಿಮ್ಮ ಕಡೆಯಿಂದ ಅದು ಪುಷ್ ಆಗದೆ ಹೋದಾಗ, ಕಾಣಿಸದೆ ಹೋದಾಗ ಆ ಪ್ರಯತ್ನ ಇನ್ನಷ್ಟು ಮಾಡಬೇಕು. ಆ್ಯಂಡ್ ಈ ಸಿನಿಮಾ ಮೇಲಿರೋ ನಂಬಿಕೆ, ಈ ಸಿನಿಮಾ ನೋಡಿ ಜನ ಕೊಟ್ಟಿರೋ ಪ್ರೀತಿ ಆ್ಯಂಡ್ ಇದರಲ್ಲಿರೋ ಕಂಟೆಂಟನ್ನು ನಂಬೇ ಈ ಸಿನಿಮಾ ಮಾಡಿದ್ದು. ಆ್ಯಂಡ್ ಇವತ್ತಿಗೂ ಇಷ್ಟೆಲ್ಲ ನಾವು ಮಾತಾಡೋಕ್ಕೆ ಸಾಧ್ಯ ಆಗ್ತಿರೋದು ಈ ಸಿನಿಮಾ ಮೇಲಿರ್ತಕ್ಕಂಥ ಪ್ರೀತಿಯಿಂದ, ಹೆಮ್ಮೆಯಿಂದ. ಆ್ಯಂಡ್ ಪ್ರಮುಖವಾಗಿ ಒಂದು ವಿಷಯ ನಾನು ಹೇಳಕ್ಕೆ ಬಯಸೋದೇನೆಂದರೆ, ಹೊಸ ನಿರ್ದೇಶಕ, ಹೊಸ ನಿರ್ಮಾಪಕರು, ಇವರೆಲ್ಲರೂ ಬಹಳ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡು ಇಂಡಸ್ಟ್ರಿಗೆ ಬಂದಿರ್ತಾರೆ. ಆ ಕನಸುಗಳಿಗೆ ರೆಕ್ಕೆ ಪುಕ್ಕ ಸಿಗೋದು ಅದಕ್ಕೆ ಬೆಂಬಲ ಸಿಕ್ಕಾಗ ಮಾತ್ರ. ಈ ಪ್ರಯತ್ನಕ್ಕೆ ಎಷ್ಟು ದೊಡ್ಡ ಬೆಂಬಲ ಸಿಗುತ್ತೋ ಅಷ್ಟು ದೊಡ್ಡ ಪ್ರಯತ್ನ ನೆಕ್ಸ್ಟ್ ಆಗುತ್ತೆ. ಏನಾಗುತ್ತೆ, ಈಗ ಪ್ರೊಡ್ಯೂಸರು ತಡಿತಾನೆ, ತಾಕತ್ತಿದೆ, ದುಡ್ಡಿದೆ, ಸಾಕು, ಈ ಸಿನಿಮಾ ಮಾಡಿದೆ, ನನ್ಗೆ ಮುಗಿತಪ್ಪ, ನಾನು ಇಷ್ಟವಾಗಿ ನಂಗೆ ಇಷ್ಟ ಆಯಿತು, ಒಳ್ಳೆ ಕಂಟೆಂಟ್ ಸಿನಿಮಾ ತೆಗಿಬೇಕು ಅಂತ ತೆಗೆದೆ, ನಾನು ಹೋದೆ ಅಂತ ಹೊರಟು ಬಿಡ್ಬೋದು. ಬಟ್ ಇಂಥ ನಿರ್ಮಾಪಕರು ನಿಲ್ಸ್ಕೋಬೇಕು, ಇಂಥ ಡೈರೆಕ್ಟ್ರು ಮತ್ತೆ ಕಂಟೆಂಟ್ ಸಿನಿಮಾ ಅಟೆಂಪ್ಟ್ ಮಾಡೋಕ್ಕೆ ಹೆದರ್ತಾನೆ, ನಾನು ಕಮರ್ಷಿಯಲ್ ಸಿನಿಮಾ ಮಾಡ್ತೀನಿ ಅಂತ ಹೊರಟು ಬಿಡ್ತಾನೆ. ಸೊ ಯಾವಾಗಲೂ ನಾವು ಬೇರೆ ಭಾಷೆಯಲ್ಲಿ ಕಂಟೆಂಟ್ ಸಿನಿಮಾ ಬರುತ್ತೆ, ನಮ್ಮಲ್ಲಿ ಬರಲ್ಲ ಅಂದಾಗ ಬಂದಿರೋವಾಗ ಅದಕ್ಕೆ ತಕ್ಕಂಥ ಪ್ರೋತ್ಸಾಹ ಸಿಗದೆ ಹೋದರೆ ಅದು ನಾವು ಎಲ್ಲ ಒಂದು ಕಡೆ ನಮ್ಮ ಪ್ರಯತ್ನ ಪಡೋದ್ರಲ್ಲಿ ಕುಂಟಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರ, ನಿಮ್ಮ ಮಾಧ್ಯಮದವರ ಸಹಾಯ, ಸಹಕಾರ, ಪ್ರೀತಿ ನಮ್ಗೆ ಅಗತ್ಯ ಇದೆ. ಆ್ಯಂಡ್ ಇಷ್ಟು ಕಾನ್ಫಿಡೆಂಟಾಗಿ ಜನ ನಮಗೆ ಪ್ರೋತ್ಸಾಹ ಕೊಟ್ಟಿರಲಿಲ್ಲ ಅಂದರೆ, ಅವ್ರ ಒಪಿನಿಯನ್ ನಮಗೆ ಕೊಟ್ಟಿರಲಿಲ್ಲ ಅಂದರೆ ನಾವು ಮಾತಾಡ್ತಾನೆ ಇರಲಿಲ್ಲ. ಆ್ಯಂಡ್ ಹಾಗಾಗಿ ಇವತ್ತು ಈ ಒಂದು ಶೋ ಆ್ಯಂಡ್ ಬಂದಂಥ ನನ್ನೆಲ್ಲ ಸೆಲೆಬ್ರಿಟೀಸ್ಗೆ, ಅಂದರೆ ಪ್ರೀತಿಯ ಗೆಳೆಯರಿಗೆ, ಪ್ರೀತಿಯ ಮನಸ್ಸುಗಳಿಗೆ ನಿಮ್ಮ ಮೂಲಕ ಮತ್ತೊಮ್ಮೆ thanks. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕನ್ನಡ. ಹಾಂ, ಕೊನೆ ನಾವು ಎಂಡಪ್ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಸೊ ಇಲ್ಲಿ ತನಕ ಲವ್ಲಿಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಆಡಿಯನ್ಸ್ ಇನ್ನೂ ಸಿನಿಮಾ ನೋಡೋದಕ್ಕೆ ಬರ್ತಲ್ಲ. ಎಲ್ಲ ನೋಡಿರೋರೆಲ್ಲ ಅವ್ರ ಸ್ಟೋರೀಸ್ಗೆ ಲೈಕ್ ಸ್ಟೇಟಸ್ ಎಲ್ಲ ಹಾಕ್ತಿದ್ದಾರೆ, ಸಿನಿಮಾ ತುಂಬ ಚೆನ್ನಾಗಿದೆ, ನೀವು ನೋಡಿ ಅಂತ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿ ಆಡಿಯನ್ಸ್ ಇನ್ನೂ ಬರ್ತಾ ಇಲ್ಲ. ಅದೊಂದು ಪೈನ್ ಖಂಡಿತ ಹೋಲ್ ಟೀಮ್ಗಿದೆ. ಟೀಮ್ ಮಾಡಿರುವಂಥ ಒಂದು ಸಿನಿಮಾ, ದಯವಿಟ್ಟು ಈ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಸಿನಿಮಾ ನೋಡಿದ್ದ ಗಣ್ಯರಿಗೆ ಮತ್ತು ಅವರು ಕೊಟ್ಟಿರೋ ರಿವ್ಯೂಗೆ ಎಲ್ರಿಗೂ ನಾವು ತುಂಬ ಋಣವಾಗಿರ್ತೀವಿ. ಸೊ ಏನಂತ ಹೇಳಿದ್ರೆ, ಕಂಟೆಂಟ್ ಬೇಸ್ಡ್ ಸಿನಿಮಾ ಅಂತ ನಾವೇನು ಮಾಡಿದ್ದೀವಿ, ಆ್ಯಕ್ಚುಲಿ ಸೆಲೆಬ್ರಿಟೀಸು ಇನ್ನೂ ಎಕ್ಸ್ಪೆಕ್ಟ್ ಮಾಡಿದ್ವಿ, ಇನ್ನೂ ಬರಬೇಕಿತ್ತು. ಬಟ್ ಕೆಲವು ಕಾಲಾಂತರಗಳಿಂದ ಬಂದಿಲ್ಲ. ಸೊ ಸಿನಿಮಾ ಸೆಕೆಂಡ್ ವೀಕು ರನ್ನಿಂಗಲ್ಲಿ ಏನು ರನ್ನಿಂಗ್ ಆಗ್ತಾಯಿದೆ, ಅದಕ್ಕೆ ನಿಮ್ಮ ಮೀಡಿಯಾದವ್ರ ಸಪೋರ್ಟು ನಮಗೆ ತುಂಬ ಬೇಕಾಗುತ್ತೆ. ದಯವಿಟ್ಟು ಈ ಥರದ ಸಿನಿಮಾಗಳನ್ನ ಗೆಲ್ಲಿಸಿ ಸಪೋರ್ಟ್ ಮಾಡಿ, ಆಯಿತಾ? ಕನ್ನಡ ಸಿನಿಮಾ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಥಿಯೇಟ್ರ್ಗಳು ಮುಚ್ಚೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನ್ಯೂಸ್ಗಳು, ಅದೇ ಜಾಸ್ತಿ ನೆಗೆಟಿವ್ ನ್ಯೂಸ್ಗಳೇ ಜಾಸ್ತಿ ಆಗ್ತಾಯಿತ್ತು. ಈಗ ಸಿನಿಮಾ ಚೆನ್ನಾಗಿದೆ ಅಂತೇಳಿ ಪ್ರಚಾರ ಕರೆಕ್ಟಾಗಿ ಆಗ್ತಾಯಿಲ್ಲ. ಸೊ ಹಾಗಾಗಿ ದಯಮಾಡಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಈ ಥರದ್ದು ಸಿನಿಮಾನ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು 2 ವೀಕ್ ನಮ್ಮ ಕೈಲಿ ಸಿನಿಮಾ ರನ್ನಿಂಗ್ ಆಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾನ ಗೆಲ್ಲಿಸಿ. Thank you. ಮಾತಾಡಿ, ನೀವು ಮಾತಾಡಿ.
ಹಾಂ,
ಎಲ್ರಿಗೂ ನಮಸ್ಕಾರ. ಇಲ್ಲಿ ತನಕ
ಅನ್ಸುತ್ತೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ತನಕ I was Stefy Patel, but ಇವಾಗ I am ಜನನಿ. ತುಂಬ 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 ಖುಷಿ ಆಗ್ತಿದೆ, ತುಂಬ ಇಮೋಷ್ನಲ್ ಆಗ್ತಿದೆ, ತುಂಬ ಪ್ರೀತಿ ಸಿಗ್ತಾ ಇದೆ from entire Karnataka. People are loving Jaya Janani. ಈ ಫಿಲ್ಮ್ ನನಗೆ ತುಂಬ special, forever forever. Lovely team ನನಗೆ ತುಂಬ special and they will always be with me. Thank you so much for showing so much love to the film. And ದಯವಿಟ್ಟು ಥಿಯೇಟರ್ಗೆ ಬಂದು, for all who have not seen the film, ಥಿಯೇಟರ್ಗೆ ಬಂದು Lovely ನೋಡಿ. You'll love the film. Thank you. And media, press and media, thank you so much for all the love.
ಎಲ್ರಿಗೂ ನಮಸ್ಕಾರ. ಒಂದು ಒಳ್ಳೆಯ ಸಿನಿಮಾ, ಪ್ರತಿಯೊಂದು ಪಾತ್ರಗಳು ನಿಮ್ಮ ಮನೆ ಮುಟ್ಟುತ್ತೆ, ಮಾತಾಡ್ತವೆ. ದಯವಿಟ್ಟು ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿಗಳು ಬಂದು ನೋಡೋವಂಥ ಸಿನಿಮಾ. ಇಂಥ ಒಳ್ಳೆಯ ಪ್ರೊಡ್ಯೂಸರ್. ಆ್ಯಕ್ಚುಲಿ ನೀವು ಅಣ್ಣನ ಬೇರೆ ಥರ ನೋಡಿದ್ರಿ, ಬಟ್ ಇಲ್ಲಿ ನೋಡಿದ್ರೆ ಕ್ಯೂಟ್ ಲವ್ ಸ್ಟೋರಿ, ಅದು ತುಂಬ ಬ್ಲೆಂಡ್ ಮಾಡಿದ್ದಾರೆ. ಕ್ಯಾರೆಕ್ಟರ್ಗೆ ತುಂಬ ಇನ್ವಾಲ್ವ್ ಆಗಿ ಅವ್ರು ನೋಡಿದ್ರೆ ನನಗೆ ಒಂದೊಂದು ಸೀನಲ್ಲಿ ಕಾಮಿಡಿ ಪಂಚು ಮಾಡಿದ್ದಾರೆ. ಬಟ್ ಫ್ಯಾಮಿಲಿಗೆ ಏನು ಬೇಕೆಲ್ಲ ಇದೆ.
ಮಕ್ಕಳು, ಮೊಮ್ಮಕ್ಕಳು, ಅಜ್ಜ ಅಜ್ಜಿ ನೋಡೋವಂಥ ಸಿನಿಮಾ. ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ. ಒಳ್ಳೆ ಸಿನಿಮಾ ಮಾಡಿದ್ದಾರೆ ನಮ್ಮ ನಿರ್ದೇಶಕರು. ತುಂಬ ನೋವಿದೆ. ಎಂತೆಂಥೋ ಸಿನಿಮಾಗಳನ್ನ ನೀವು ಏನೋ ಇದು ಮಾಡ್ತೀರ, ಬಟ್ ಈ ಸಿನಿಮಾ ನೀವು ಫ್ಯಾಮಿಲಿ ತುಂಬ ಫೀಲ್, ಹೊರಗಡೆ ಥಿಯೇಟ್ರಿಂದ ಹೊರಗಡೆ ಹೋದರೆ ತುಂಬ ಫೀಲ್ ಅಂದರೆ ಫೀಲ್ ಆಗುವಂಥ ಸಿನಿಮಾ ಇದು. ದಯವಿಟ್ಟು ಸಿನಿಮಾ ನೋಡಿ, ಉಳಿಸ್ಕೊಡಿ ಅಂತ. ಇಂಥ ನಮ್ಮ ಪ್ರೊಡ್ಯೂಸರು ನಮ್ಮ ರವೀಂದ್ರ ಸರ್ ಆಗ್ಬೋದು, ಬಾಲು ಸರ್ ಆಗ್ಬೋದು, ಕೃಷ್ಣ ಸರ್ ಆಗ್ಬೋದು, ತುಂಬ ಈ ಸಿನಿಮಾಗೆ ತುಂಬ ಕಷ್ಟಪಟ್ಟಿದ್ದೀವಿ. ಎಲ್ಲ ಇಡೀ ತಂಡ ಎಲ್ಲ ಕಷ್ಟಪಟ್ಟಿದ್ದೀವಿ. ದಯವಿಟ್ಟು ಸಿನಿಮಾಗೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಫ್ಯಾಮಿಲಿ ಬನ್ನಿ ಪ್ಲೀಸ್.